ಸಮಸ್ತ ವೀಕ್ಷಕರನ್ನ ನಮಸ್ಕಾರಗಳು ಜೇನೆ ಸುದ್ದಿ ವಾಣಿ ವಾಣಿಯಿಂದ ಸಮಸ್ತ ವೀಕ್ಷಕರ ನಮಸ್ಕಾರಗಳು ಏನು ಈ ದಿನ ನಾವು ಮುಳುಬಾವ್ಲು ಏನು ತಾಲೂಕಿನ ದೊಡ್ಡಕೆರೆ ಅಂದರೆ ನೆಂಗ್ಲಿ ನೆಂಗ್ಲಿ ಬೃಹತ್ ದೊಡ್ಡಕೆರೆ ಇದು ಆಲ್ರೆಡಿ ಎಲ್ಲ ತುಂಬಿದೆ ನೋಡೋದು ದೃಶ್ಯಗಳಲ್ಲಿ ಸುಂದರವಾದ ದೃಶ್ಯಗಳಲ್ಲಿ ಬನ್ನಿ ನೋಡೋಣ ಈ ಕೆರೆಗೆಯಿಂದ ಕೋಡಿ ಹೋಗೋದಕ್ಕೆ ಇನ್ನು ಎಷ್ಟು ಅಡಿ ಬಾಕಿ ಇದೆ ಎಂದ ಸುದ್ದಿ ನಿಮಗೆ ಮಾಹಿತಿ ನೀಡುತ್ತೇನೆ ನೋಡೋಣ ನೋಡ್ಬೋದು ದೃಶ್ಯಗಳಲ್ಲಿ ನಮ್ಮ ನೆಂಗ್ಲಿ ಬೃಹತ್ ದೊಡ್ಡವಾದ ದೊಡ್ಡ ಕೆರೆ ಮುಲ್ಬಾಲ್ ತಾಲೂಕಲ್ಲ ದೊಡ್ಡ ಕೆರೆ ನೆಂಗರಿ ಈ ಕೆನೆ ಈ ಕೆರೆಗೆ ಅಂದರೆ ಕೊಂಡಿನ ನದಿ ಇದೆಯಲ್ಲ ನಮ್ಮ ಕುಡುಮಲೆ ಕುಡುಮಲೆ ಆ ಬೆಟ್ಟದಲ್ಲಿ ಏನು ಹುಟ್ಟುವ ನಮ್ಮ ಕೊಂಡಿನ ನದಿ ಆ ನದಿ ಅಲ್ಲಿಂದ ಪ್ರಾರಂಭವಾಗಿ ನದಿ ಹರಿದು ಎಲ್ಲ ಕೆರೆಗಳಿಗೂ ತುಂಬಿ ಮಾತುಘಟ್ಟ ಸಿದ್ಧಘಟ್ಟ ಎಲ್ಲ ಕೆರೆಗಳೆಲ್ಲ ತುಂಬಿ ತದನಂತರ ನಮ್ಮ ನಂಗ್ಲಿ ಕೆರೆಗೆ ನೀರು ಬರುತ್ತೆ ನೋಡಿದ ದೃಶ್ಯಗಳಲ್ಲಿ ಅಂಬಳಿಕಲ್ ಭಾಗದಲ್ಲಿ ಇರುವ ಎಲ್ಲ ಕೆರೆಗಳು ತುಂಬಿ ಇದಕ್ಕೆ ಬರುತ್ತೆ ಕೊಂಡಿನ ನದಿ

మేము యూట్యూబ్ ఛానల్లో ములబాల్ ముల్బాల్ వచ్చి వచ్చిన్నాము చూద్దాము చెరువు ఏం నిండిందా లేదా చూద్దాము అని వచ్చినాము ఇక్కడ ఆల్రెడీ ఎక్కడంతా మాదిగట్ట సిద్ధిగట్ట ఆ చెరువులు అంతా మరుగుపోయినాయి అంతే ఈ చెరువు ఇంకా ఎంత ఉంది ఏమి చూద్దాము అని వస్తుమే అక్కడ వస్తాను నీళ్ళు దీని ఇంకా చెరువు నిండు వస్తాడే అన్న మన నచ్చినంత వచ్చింటే రాత్రికి వెళ్ళిపోను ಸರಿಪೋತ್ಸರಿ ಜಿಲ್ಲಾ ಡಿಮೆ ಅದಕ್ಕೆ ನೋಡಿ ಸ್ಥಳೀಯರು ಹೇಳ್ತಾರೆ ಏನು ಜಿಲ್ಲೆಯಲ್ಲೇ ದೊಡ್ಡ ಕೆರೆ ಅಂತ ಇದು ಬೇತ್ಮಂಗ್ಳಿ ಕೆರೆಗಿಂತ ದೊಡ್ಡದಂತ ಇದು ಇಲ್ಲಿನವರು ಎಲ್ಲ ಹೇಳ್ತಾರೆ ಮಾಹಿತಿ ಕೊಡ್ತಾರೆ ನಿಮ್ಮ ಮುರುಗೇಶ್ ಹಿಂದೆ ಕೋಳಿ ಹೋಗಿದ್ ಯಾವಾಗ ಕೋಡಿ ಹಿಂದೆ ಕೋಳಿ ಐತಲ್ಲ ಕೆರೆ ಕೋಳಿ ಹೋಗಿದ ಯಾವಾಗ అయిపోయా నాలుగేండ్లు అయిపోయా నాలుగేండ్లయా నాలుగేండ్లయ్య ఇప్పుడు నాలుగైదు సంవత్సరం నిండుతా ఉంది అట్లే ఉంది కదా సార్ నీళ్ళు బయట ఆడపోలేదు కదా పంట ఎవరు చేస్తా ఉండలే తూములు ఎత్తుకు గవర్నమెంట్ వెళ్ళాలి సార్ ఫీజు

ಮಾಜಮೀಳ್ಲಿ ಅಕ್ಕೇ ಮಜ್ಲಿಗು ಆಕಡೆದ್ ಹೌದು ಆಡ್ದ ನಿಂಡು ಬಾ ಆಡ್ದಂಕೊಂಡು ಪಲ್ಯವರೆಗೂ ಸರ್ ನಿಮ್ಮ ಹೆಸರು ಸರ್ ನಮ್ಮ ಹೆಸರು ರವಿ ಅಂತ ಸರ್ ನೆಂಗಳೂರಲ್ಲಿ ಹೌದು ಸರ್ ಹಿಂದೆ ಈಗ ಕೋಡಿ ಹೋಗಿತ್ತು ಕೆರೆ ಒಂದು ನಾಲ್ಕು ನಾಲ್ಕು ವರ್ಷ ಆಗಿರುತ್ತೆ ಸರ್ ಈ ಕೆರೆ ಬಂದ್ಬಿಟ್ಟು ಈ ಕೆರೆ ಏನು ಸರ್ ನಿಮಗೆ ವಿಶಿಷ್ಟತೆ ಕೆರೆ ಬಗ್ಗೆ ಗೊತ್ತಾ ಕೆರೆ ಗೊತ್ತು ಸರ್ ಈಗ ರಾಜ್ಕಡೆ ಯಾವ ನೀರು ಯಾವ ಸರ್ ಇಲ್ಲಿ ಇಲ್ಲಿಂದ ಮುಳುಬಾಗ್ಲಿಂದ ಕುರುಡು ಮೇಲೆ ತುಂಬಾ ಮಳೆ ಬಿದ್ದರೆ ಆರಾಮಾಗಿ ನೆಂಡರುತ್ತೆ ಸರ್ ಕುರುಮಲೆ ಬೆಟ್ಟದಿಂದ ಹಾಂ ಹಾಂ ಅಲ್ಲಿಂದ ಚಿಕ್ಕ ಚಿಕ್ಕ ಕೆರೆಗಳೆಲ್ಲ ತುಂಬಿದ ಮೇಲೆ ಇದು ಬರುತ್ತೆ ಈಗ ಎಷ್ಟು ಅಡಿಗೆ ಬಾಕಿ ಸರ್ ಈಗ ಟೂ ಫೀಟ್ಸ್ ಇದೆ ಸರ್ ಒಂದು ಎರಡು ಅಡಿ ಇರುತ್ತೆ ಸರ್ ಅಂದ್ರೆ ನೀವು ತಿಳಿದಂಗೆ ಕೋರಿ ಊಟ ಹೋಗುತ್ತೆ ಹೋಗುತ್ತೆ ಸರ್ ಇವತ್ತು ರಾತ್ರಿಗೆ ನಾಳೆ ಭಾಗದ ಜನರೆಲ್ಲರಿಗೂ ಖುಷಿ ಖುಷಿ ಆನಂದ ಅಲ್ಲ ಹೌದು ಸರ್ ಹೌದು ಸರ್ ಈ ಭಾಗದ ಜನರಿಗೆಲ್ಲರೂ ಖುಷಿ ಎಲ್ಲರಿಗೂ ಖುಷಿ ಆನಂದ ಆನಂದ ಕೆರೆ ಕೋಡಿ ಹೋದ್ರೆ ತಾಲೂಕ ತಾಲೂಕೆಲ್ಲ ಖುಷಿ ಹೌದು ದೊಡ್ಡ ಕೆರೆ ಅಲ್ಲ ಸರ್ ಈ ಕೆರೆ ತುಂಬಿ ಎಲ್ಲ ಹೋಗುತ್ತೆ ಸರ್ ಇಲ್ಲಿಂದ ಈ ನಗವಾರ ಮೇಲೆ ಮತ್ತೆ ಆಂಧ್ರಕ್ಕೆ ಹೋಗುತ್ತೆ ಸರ್ ಹ್ಞೂ ಇದಾದ್ಮೇಲೆ ಚಿಕ್ಕ ನಮ್ಮ ಕ ನಮ್ಮ ಕರ್ನಾಟಕ ಸೇರಿದ್ದು ನಗವಾರ ಕೆರೆ ಅದು ಬಿಟ್ಟರೆ ಮತ್ತೆ ಆಂಧ್ರ ಹೌದು ಸರ್ ಹಾಂ ಓಕೆ ದೃಶ್ಯಗಳಲ್ಲಿ ಸಮಸ್ತ ವೀಕ್ಷಕರೇ ನೋಡಿ ನಾವು ಕ್ಯಾಮ್ರಾದಲ್ಲಿ ಝೂಮ್ ಮಾಡ್ತೀವಿ ಎಷ್ಟು ಝೂಮ್ ಮಾಡಿದ್ರೂ ನೋಡಿ ಇಲ್ಲಿ ಎಷ್ಟು ಝೂಮ್ ಮಾಡ್ತಾಯಿದ್ದೀವಿ ಎಷ್ಟು ಝೂಮ್ ಮಾಡಿದ್ರೂ ನೀರೇ ಅಷ್ಟು ದೊಡ್ಡ ಕೆರೆ ಇದು ನೋಡೋ ದೃಶ್ಯಗಳಲ್ಲಿ ಎಷ್ಟು ಝೂಮ್ ಮಾಡಿದ್ರೂ ನೀರೇ ಅಷ್ಟು ದೊಡ್ಡ ಕೆರೆ ಇದು ನೋಡೋಕ್ಕೆ ತುಂಬ ಅದ್ಭುತವಾಗಿದೆ ಆದರೆ ಕೋಳಿ ಹೋದರೆ ಅಂದರೆ ತುಂಬ ಚೆನ್ನಾಗಿರುತ್ತೆ